ಓ ರಂಗಣ್ಣ, ಒಸಿ ಬೇಗ ಬೇಗ ಕಳೆ ಕೀಳಯ್ಯ, ಸೂರ್ಯ ನೆತ್ತಿ ಮ್ಯಾಗ ಬಂದ, ಇಲ್ಲಿ ನಿಲ್ಲಕ್ಕೆ ಆಗ್ತಿಲ್ಲ. ಓ ಸಂಗ, ಒಸಿ ಗದ್ದೆ ದಿಬ್ಬ ಬಿಗಿಯಾಗ ಕಟ್ಲ, ಯಾರ ಓಡಾಡಕ್ಕಾರ ಬಿದ್ಗಿದಾರು.
ಲೋ ಮಗ, ಲೋ.
ಓ, ಯಾರಪ್ಪ ಇವನು ಬಡ್ಕಂತವನೆ? ಆ ಆ ಅಲ್ಲೇ ರೀ, ಅಲ್ಲೇ ರೀ, ಬಂದೆ. ಓ ರಂಗಣ್ಣ, ಕೆಲಸ ಮುಗಿಸ್ಬಿಟ್ಟು ಮಂತ ಬನ್ನಿ, ಇಲ್ಲಿ ಯಾರೋ ಬಂದಾರೆ, ನಾನು ಮಾತಾಡ್ಬಿಟ್ಟು ಹಂಗೆ ಹೋಯ್ತೀನಿ.
ಬಾರೋ ಲೋ, ಬಾರೋ.
ಅಯ್ಯೋ, ಏನಪ್ಪ ಇವನು ಹಿಂಗೆ ಬಡ್ಕಂತವನೇ, ಥೂ.
ಯಾರಪ್ಪ ಗೊತ್ತಾಗ್ಲಿಲ್ಲ. ಏ ಗಣೇಶಿದ್ದ, ಏನ್ ಆರಾಮಿದ್ಯೇನಾ?
ಏನ್ಲ ನೀನಡೆ ಆರಾಮದಿ ಏನ್ಲ ಬರ್ತದೆ?
ಹೂನಪ್ಪ ಆರಾಮು.
Our you man?
ಮತ್ತೆ ಏ ಚೆನ್ನಾಗಿದ್ದೀನಪ್ಪ. ಹೆಂಗ ಹೊಲ್ದಾಗ ಕೆಲಸ ಮಾಡ್ಕಂತ.
What do you for living?
ಏ ಅಡಕೆ ತೋಟ, ನಮ್ದೇ ತೋಟ, ಇಲ್ಲೇ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆಪ್ಪ. ಮತ್ತೆ ಏನ ಬೆಂಗಳೂರಿಂದ ಬಂದಿಯಾ, ಹೆಂಗ ಅನಿಸ್ತು ನಮ್ಮೂರು?
ಏ, your city very hot. ಬೆಂಕಿ ಬೆಂಕಿ ಬೆಂಕಿ.
It is not city ಅಲ್ಲಪ್ಪ ಇದು, ಇದು ಹಳ್ಳಿ ನಮ್ಮೂರು.
Your village is very hot ಮಗ, very hot. Come with me Bangalore.
ಯಾಕೆ ಬೆಂಗಳೂರಾಗ ಯಾಕೆ, ಇಲ್ಲೇ ಆರಾಮಾಗಿದ್ದೀನಪ್ಪ ನಾನು.
AC company ಒಳ್ಳೆ ಚೆನ್ನಾಗಿರುತ್ತೆ, ನನ್ನ ಜೊತೆ ಬಂದ್ಬಿಡು ಸುಮ್ಮನೆ. ಇಲ್ಲೇನ್ ಮಾಡ್ತೀಯ?
ಏ ಇಲ್ಲಿ ನಾನೇ ನಾಲ್ಕು ಜನ ಕೆಲಸ ಕೊಟ್ಬಿಟ್ಟು ನನ್ನ ಕಾಲ ಮೇಲೆ ನಿಂತ್ಕೊಂಡು ನಾನು ಸ್ವಂತ ದುಡಿಮೆ ದುಡಿತಿದ್ದೀನಿ. ನಿನ್ ಜೊತೆ ಬಂದು ನಾನು ನಿನ್ ಜೊತೆ ಕೆಲಸ ಮಾಡ್ಲ? ಹೇ ಹೋಗ, ಇಲ್ಲೇ ಆರಾಮಾಗಿದ್ದೀನಪ್ಪ. ಯಾಕ ನೀನು ಭಾಳ ಬಿಸಿಲು ಅಂತಿದ್ಯಾ, ಬಾ ನಮ್ಮ ಅಡ್ಡಕ್ಕೆ ಹೋಗ್ಬಿಡೋಣ. ಸರಿ.
ಅಯ್ಯಯ್ಯೋ ಫೋನ್ ಬಂತು, ಅಯ್ಯಯ್ಯೋ ಫೋನ್ ಬಂತು, ಅಯ್ಯಯ್ಯೋ ಫೋನ್ ಬಂತು, ಅಯ್ಯಯ್ಯೋ ಫೋನ್ ಬಂತು, ಅಯ್ಯಯ್ಯೋ
ಹಲೋ, ಯಾರು?
ರೀ ನಾನು ಅಲ್ಲಿ ಎಲ್ಲಿದ್ದೀರಾ?
ಇಲ್ಲೇ ಪೇಟೆಗೆ ಬಂದಿದ್ದೆ ಲೈಟ್ ಸರಿ ಮಾಡ್ಸಕ್ಕೆ.
ಹಾ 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 ಬೇಗ ಬನ್ನಿ, ದಾವಣಗೆರೆ ದಮ ಬಂದಾಳೆ, ಕಾಯ್ತವ್ರೆ.
ಹಾಂ, ಬಂದು ಸಿಗ್ತೀನಿ ತಗೊಳ್ರಿ.
ಹಾ ಸರಿ, ಓಕೆ ಬಾಯ್.
ಹಾಂ, ಓಕೆ. ನನ್ನೇ ನನಗಾಗೈತಿ, ಇವ್ರದ್ದೊಂದು ಕಾಟಪ್ಪ, ನನಗಂತೂ ಸಾಕಾಗೋಗೈತಿ. ಒಂದು ಅರ್ಜೆಂಟ್ ಕಟ್ಟೆವು ಅಕ್ಕಡಿ ಯಾರಿಲ್ಲ.
ಏನ ಬೆಂಗಳೂರಿಂದ ಬಂದಿದೀಯಾ, ಮತ್ತೆ ಏನಿಲ್ವಾ,
What man, what you want?
ಏನೋ ವ್ಯವಸ್ಥೆ ಏನಿಲ್ವೇನಾ?
ಏನು ಬೇಕು ನಿನಗೆ? ಡ್ರಿಂಕ್ಸ್ ಮಗ, I don't like local drinks, local bar.
ಹಾ
ಏ, you know what, in Bangalore very luxurious drinks and luxurious scotch only.
ಅಬಾಬಾಬಾಬಾಬಾಬಾ ಲೇ, ಏನ ಇದು ಚಾಯ್ಸ್ ಕುಡಿತಿದ್ ಬಾಯಲ್ಲಿ ಇಂತಿಂತ ಡೈಲಾಗ್ಗಳು. ನೈಂಟಿನ ಬೈಟು ಮಾಡ್ಕೊಂಡು ಕಂಡ್ರ ತೋಟಕ್ಕೆ ಹೋಗಿ ಮಾವಿನಕಾಯಿ ಕಿತ್ಕೊಂಡು ಹುಣ್ಸೆಹಣ್ಣ ಸೈಡ್ಸ್ ಮಾಡ್ಕೊಂಡು ಕುಡಿದಿದ್ ಮರ್ತ್ಬಿಟ್ಟೇನಲ್ಲಿ? ಆ ಬೆಳೆದ ತಕ್ಷಣ ಹಳೆದ್ನೆಲ್ಲ ಮರಿ ಬರ್ಕೊಂಡ್ಲೆ ಕ್ವಾಟ್ರಿ ಬೆಲೆ ಇಲ್ದ ಮಾಡ್ಬಿಟ್ಟ. ಥೂ.
ಮಗ, wait a second.
ಹಲೋ, ನೀನೇನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ. ನಮ್ ದೋಸ್ತ ಬಯಸಿರ 2 ಕ್ವಾರ್ಟರ್ ಚಾಯ್ಸ್ 2 ಗ್ಲಾಸ್ ತಗೊಂಬ, 2 ಲೀಟರ್ ನೀರ್ ಮರಿಬೇಡ ಮಗ. ಸೈಡ್ಸು
ಸೈಡ್ಸ್ ಎಲ್ಲ ಬೇಡ ಬಾರೋ, ಮಾವಿನಕಾಯಿ ಕೀಳೋಣ ಅಂತ ತೋಟಕ್ಕೆ ಹೋಗಿ.
ನಡಿ ಮಗ.
ಏನ ಬೇಡ, ನನ್ ಕಷ್ಟ ಅರ್ಥ ಮಾಡ್ಕೊಂಡು ಹೆಂಗ ಅರೇಂಜ್ ಮಾಡ್ದಲ್ಲ, ಬಹಳ ಖುಷಿ ಆಯ್ತು.
ಕುಚ್ಚಿಕ್ಕು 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 ನಿನ್ಗೆ ನೆನ್ಪೈತ ಮಾವಿನ. ಏನ್ ಲೈಟ್ ಒಂಥರ ಡಿಸೈನ್ ಆಗೈತೆ. ಈ ಲೈಟನ್ನ ಯಾವ್ದಾದ್ರು ಪ್ರಾಜೆಕ್ಟಿಗೆ ಕೊಟ್ರೆ ಹೆಂಗಿರುತ್ತೆ?
ಏಯ್, ಹೆಂಗೂ ತೋಟದ ಮನೆ ಲೈಟ್ ಇಲ್ಲ, ಒಳ್ಳೆ ಸಖತ್ತಾಗೈತೆ, ಇದೇ ತಗೊಂಡು ಹೋಗ್ಬಿಡೋಣ.
ನಾನ್ ಬೆಂಗಳೂರಿಗೆ ಹೋಯ್ತೀನಪ್ಪ.
ನಂದ್ ಬಿಡ, ಏಯ್ ನಂದ್ ಬಿಡ, ನಂದ್ ಬಿಡಲೇ.
ನಂದು. ಏ ಇದು ನಂದು ನಂದು.
ಏಯ್ ನನಗೆ ಬೇಕಾ ಇದು?
ಏ ನನಗ್ ಬೇಕು ಮಗ ಇದು.
ನಾನ್ ಫಸ್ಟ್ ಕೈ ಇಟ್ಟಿದ್ದು.
ನಾನ್ ಫಸ್ಟ್ ಕೈ ಇಟ್ಟಿದ್ದು, ನನಗ್ ಗೊತ್ತಿಲ್ಲ.
ಏ ಗೊತ್ತಿಲ್ಲ ನನಗೆ ಬೇಕು ಅಂದಲೇ.
ನಂದಲೆ ನಾನ್ ಫಸ್ಟ್ ನೋಡಿದ್ದು,
ನಾ ಫಸ್ಟ್, ನೀನ್ ಫಸ್ಟ್ ನೋಡಿದೆ, ನಾ ಫಸ್ಟ್ ಕೈ ಹಾಕಿದ್ದು.
ನಾನ್ ಫಸ್ಟ್ ನೋಡಿದ್ದು.
ಕೊಡಲ್ಲ ಏನು? ಕೊಡಲ್ಲ ಲೇ, ಬಿಡೋ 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 ಲೇ.
ನಾನ್ ಬಿಡಲ್ಲ, ನಾನ್ ಬಿಡಲ್ಲ, ನಾನ್ ಬಿಡಲ್ಲ.
ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲ ಲೇ. ಯಾವನ ಇವನು? ಇಬ್ರಿಗೂ ಅಲ್ಲಂಗ ಆಯ್ತು ಈಗ.
I am not fooled.
ನೀನೇ ಎಳ್ದಿದ್ದು, ನೀನೇ ಎಳ್ದಿದ್ದು,
I am not fooled. No ಮಗ, I don't fooled.
ನೀನೇ ಎಳ್ದಿದ್ದು.
I am not fooling.
ನನಗೆ ಗೊತ್ತು, ನೀನ್ ಪುಲ್ಲಿಂಗ್ ಅಲ್ಲ, ನೀನು ಸ್ತ್ರೀಲಿಂಗ್. ಏನ್ ಮಾಡೋದೀಗ
ಲೈಟ್ ನಂದು.
ನಿಮ್ದು?
ಹ್ಞೂ ಎಲ್ಲೋ ನಾನು ಪೇಟೆಗೆ ಹೋಗಿ 2000 ರೂಪಾಯಿ ರೆಡಿ ಮಾಡ್ಸ್ಕೊಂಬಂದಿದ್ದೀನಿ.
ನಾನಲ್ಲ ಅವನು,
ನಾನಲ್ಲ ಅವನು, ನಾನಲ್ಲ ಅವನು.
ನೀನ್ ನೋಡಿದ್ರೆ ಅವನ ಮೇಲೆ ಹಾಕ್ತೀಯ, ನೀನು ಇವ್ನು ನೋಡಿದ್ರೆ ನಿನ್ ಮೇಲೆ ಹಾಕ್ತಾನೆ. ಏನು
ನಾನಲ್ಲ ನಾನಲ್ಲ ಅವನು.
It's not me. ನಾನಲ್ಲ ಅವನು.
ಏ ಇದ್ರ ವೈರು ಇದೇನಿಲ್ಲ, ಇಬ್ರು ಸೇರ್ಕೊಂಡು ಮುರಿದಾಕಿ ಬಿಟ್ಟಿರಾ. ಒಟ್ಟಿಗೆ ಅನ್ನ ತಿಂತೆ ಏಳು ತಿಂತೀರಲ್ಲ ನೀವು ಇಬ್ರು ಸೇರ್ಕೊಂಡು, ಗೊತ್ತಾಕತ್ತ ಇಲ್ಲ ನಿಮಗೆ. ಲುಚ್ಚಾನ ಮಗನೇ ಎಲ್ಲ ಇಬ್ರು ಸೇರ್ಕೊಂಡು ವೈರು ಪಾರು ಎಲ್ಲ ಕಿತ್ಕೊಂಡ್ಬಂದ್ರೆ ದುಡ್ಡು ಯಾರು ಕೊಡ್ತಾರೆ?
Are you shouting me? You know English full form? ENGLISH, United State of America and England together speaking English from to Bangalore to Karnataka.
ನಿಮ್ ಇಂಗ್ಲೀಷ್ ನಾಡ ತಗೊಂಡು ಆಯ್ತು ಒಂದು.
ಓಡ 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 ಓಡ, ದೊಣ್ಣೆ ಹಿಡ್ಕೊಂಡು ಓಡಕ್ ಬರ್ತಾನೆ. ಅಯ್ಯೋ ಪಂಚೆ ಬೇರೆ ಲೂಸೈತೆ, ನಾ ಬೇರೆ ಶಕ್ಕೆ ಅಂತ ಚಡ್ಡಿ ಬೇರೆ ಹಾಕಿಲ್ಲ, ಉದ್ರೋಗ್ಬಿಟ್ರೆ ಕಷ್ಟ. ಓಡ ಓಡ ಓಡು.